ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೊಸ ಪೇಂಟಿಂಗ್ ಮಾಡಿದ್ದೀನಿ ಇವತ್ತು ಒಂದು ಹೋಟೆಲ್ಗೆ, ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ. ಹೇಗಿದೆ? ಚೆನ್ನಾಗಿದೆಯಾ? ನೀವು ಕಮೆಂಟ್ಸ್ ಮಾಡಬೇಕು ಈ ಪೇಂಟಿಂಗ್ ನೋಡಿ.
ನೋಡಿ ನೋಡಿ, ಇನ್ನೂ ಮುಂದೆ ಇದೆ, ಇನ್ನೂ ಬರುತ್ತೆ ಪೇಂಟಿಂಗ್. ನೋಡಿ, ಪೇಂಟಿಂಗ್ ನಿಮ್ಗೆ ಇಷ್ಟ ಆದಮೇಲೆ ಶೇರ್ ಮಾಡಿ, ತಪ್ಪದೆ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, thank you, thank you. ನೋಡಿ ಈಗ ನೋಡಿ. ಹಾಯ್ ಫ್ರೆಂಡ್ಸ್, ಹಾಗೆ ನೋಡ್ತಾ ಇದ್ದೀರಾ ನೋಡಿ, ಅದಕ್ಕೆ ಏರ್ಸ್ ಕೂಡ ಮಾಡ್ತಾ ಇದ್ದೀನಿ. ಅಂದರೆ ಏರ್ಸಲ್ಲಿ ಒಂದು ವೈಟ್ ಲೈನ್ಸು, ಅಂದರೆ ಒಂದು ಔಟ್ಪುಟ್ ಚೆನ್ನಾಗಿ ಬರಲಿ ಅನ್ನೋ ಥರ. ಇದೆಲ್ಲ ಯೂಸ್ ಮಾಡೋದೆಲ್ಲ acrylic colours, purely acrylic colours. ತುಂಬ ಡಿಫ್ರೆಂಟಾಗಿ ಬಂದಿದೆ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಈ ವಾಲ್ಗೆ. ವೆರಿ ವೆರಿ ಬ್ಯೂಟಿಫುಲ್ ಅನ್ನೋ ಥರ ಅನಿಸುತ್ತೆ ನನಗೂ ಕೂಡ. ಬಟ್ ಬಂದವರು ಕೂಡ ಅಷ್ಟೇ ಹೇಳ್ತಿದ್ದಾರೆ, ತುಂಬ ಅದ್ಭುತವಾಗಿ ಕಾಣಿಸ್ತಿದೆ ಸರ್, ಸಖತ್ತಾಗಿದೆ ಅಂತಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ ಈ ಪೇಂಟಿಂಗ್ ಮಾಡಿರೋದಕ್ಕೆ. ಹೋಟೆಲ್ಗೆ ಅಥವಾ ಒಂದು ಸ್ಟೈರ್ ಕೇಸ್ ವಾಲ್ಗೆ, ಒಂದು ಪ್ಯಾಸೇಜ್ಗೆ ಹೇಳಿ ಮಾಡಿಸಿದಂಥ ಪೇಂಟಿಂಗ್ ಇದೆ ಇದು. ತುಂಬ ಅದ್ಭುತವಾಗಿ ಕಾಣುತ್ತೆ. ನಮ್ಮ ಟ್ರೆಡಿಷನಲ್ ಲುಕ್, ಅಂದರೆ ನಮ್ಮ ದೇಶೀಯ ಸಂಸ್ಕೃತಿ ಏನಿದೆಯೋ ಅದು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇದರಲ್ಲಿ. ಒಂದು ಆನೆ ಮೇಲೆ ಅಂಬಾರಿ ಬರ್ತಾ ಇರೋದು, ಅದಕ್ಕೆ ಅದ್ರ ಮುಂದೆ ಡೋಲ್ ಬಡಿತಿರೋ ಥರ, ಕೇರಳ ಸ್ಟೈಲು, ಭರತನಾಟ್ಯದ ಥರ ತುಂಬ ಚೆನ್ನಾಗಿ ಬಂತು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಈ ವಾಲಿಗೆ ಕಾಣಿಸುತ್ತೆ ಅಂತ. ಕಲರ್ಸ್ ಕೂಡ ಮಲ್ಟಿ ಕಲರ್ಸ್ ಯೂಸ್ ಮಾಡಿದ್ದೀನಿ. ತುಂಬ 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 ವಿಶೇಷವಾಗಿದೆ. ನೋಡಿ ನೋಡಿ ಹೇಗೆ ಅನ್ನಿಸ್ತಾ ಇದೆ ನೋಡಿ, ಅನ್ನಿಸ್ತಿದೆಯಾ ನಿಮಗೂ ಕೂಡ ಡಿಫ್ರೆಂಟ್ ಆಗಿದೆ ಅಂತ? Thank you once again, bye bye.